ಫ್ರೆಂಡ್ಸ್, ತಮಗೆಲ್ಲರಿಗೂ ದಕ್ಷಿಣ ಕಾಶಿಯ ಕುಂಭಮೇಳಕ್ಕೆ ಸ್ವಾಗತ. ತಾವು ಇಲ್ಲಿ ನೋಡ್ತಾ ಇರುವಂಥದ್ದು ಕರ್ನಾಟಕದ ದಕ್ಷಿಣ ಕಾಶಿ ಎಂದೇ ಹೆಸರುವಾಸಿಯಾದಂತಹ ತಿರುಮಕೂಡಲು ನರಸೀಪುರದಲ್ಲಿ ನಡೀತಿರತಕ್ಕಂತಹ ಕುಂಭಮೇಳವನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ ಸ್ನೇಹಿತರೆ. ನಮಗೆಲ್ಲರಿಗೂ ತಿಳಿದಿರುವಂತೆ ಪ್ರಯಾಗಲ್ಲಿ ಕುಂಭಮೇಳ ನಡೀತಾ ಇದೆ ಸ್ನೇಹಿತರೆ. ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ದಕ್ಷಿಣ ಕಾಶಿ ಅಂತಲೇ ಹೆಸರುವಾಸಿಯಾಗಿರುವಂತಹ ತಿರುಮಕೂಡಲು ನರಸೀಪುರದಲ್ಲೂ ಕೂಡ ಕುಂಭಮೇಳ ನಡೀತಾ ಇದೆ. ಇದು 13ನೇ ಕುಂಭಮೇಳ ಸ್ನೇಹಿತರೆ. ಯಾಕೆ ನರಸೀಪುರದಲ್ಲಿ ಕುಂಭಮೇಳ ನಡೀತಾ ಇದೆ, ಏನಿದರ ಮಹತ್ವ, ಈ ಎಲ್ಲದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ನಾವು ಇಲ್ಲಿ ನೋಡ್ತಾ ಇರುವಂತದ್ದು ತಿರುಮಕೂಡಲು ನರಸೀಪುರ. ಇದು ಮೈಸೂರಿನಿಂದ 30 ಕಿಲೋಮೀಟರ್ ದೂರದಲ್ಲಿರುವಂತದ್ದು. ಇಲ್ಲಿ ಇಡೀ ನರಸೀಪುರ ಸಕಲ ಸಿದ್ಧತೆಯಿಂದ ಕುಂಭಮೇಳವನ್ನ ಇಲ್ಲಿ ಆಚರಣೆ ಮಾಡ್ತಾ ಇರೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ತಮಗೆ ಗೊತ್ತಿದೆ, ಮೈಸೂರು ಜಿಲ್ಲಾಡಳಿತ ಇದೇ ಫೆಬ್ರವರಿಯ 10, 11, 12 3 ದಿನಗಳ ಕಾಲ ಕುಂಭಮೇಳವನ್ನ ತಿ ನರಸೀಪುರದಲ್ಲಿ ಆಯೋಜನೆಯನ್ನ ಮಾಡಿದೆ ಸ್ನೇಹಿತರೆ. ಈ ಕುಂಭಮೇಳದ ಇತಿಹಾಸವನ್ನ ನೋಡಿದ್ದೆ ಆದ್ರೆ ಪುರಾಣಗಳ ಪ್ರಕಾರ ತಿರುಮಕೂಡಲು ನರಸೀಪುರದಲ್ಲಿ 3 ನದಿಗಳು ಸಂಗಮ ಆಗುತ್ತೆ. ಕಾವೇರಿ, ಕಪಿಲ ಮತ್ತೆ ಗುಪ್ತಗಾಮಿನಿ ಅಂತ ಹೆಸರುವಾಸಿಯಾಗಿರುವಂತಹ ಸ್ಫಟಿಕ ನದಿಗಳು ಇಲ್ಲಿ 3 ಸಂಗಮ ಆಗುತ್ತೆ ಅನ್ನುವಂಥ ನಂಬಿಕೆ. ಸಾವಿರಾರು ವರ್ಷಗಳ ಹಿಂದೆ ಅಗಸ್ತ್ಯ ಮಹರ್ಷಿಗಳು ಈ ಒಂದು ಸಂಗಮದಲ್ಲಿ ತಪಸ್ಸನ್ನ ಮಾಡ್ತಾ ಇದ್ರಂತೆ. ತಪಸ್ಸನ್ನ ಮಾಡಿ ಪೂರೈಸಿದ ನಂತರದಲ್ಲಿ ಈ ತಿರುಮಕೂಡಲು ನರಸೀಪುರದಲ್ಲಿ ಪಂಚಲಿಂಗಗಳನ್ನ ಸ್ಥಾಪನೆ ಮಾಡಿದ್ರು ಅಂತೇಳಿ ಸ್ಥಳೀಯರು ಮತ್ತು ಇತಿಹಾಸದಲ್ಲಿ ನಾವು ಕೇಳ್ಪಡ್ತೇವೆ. ಅದರಲ್ಲಿ ಮೊದಲನೇದು ಅಗಸ್ತ್ಯೇಶ್ವರ, ಭಿಕ್ಷೇಶ್ವರ, ಆನಂದೇಶ್ವರ, ಮೂಲತಾನೇಶ್ವರ, ಗಾರ್ಗೇಶ್ವರ ಅಂತೇಳಿ 5 ಶಿವನ ಲಿಂಗಗಳನ್ನು ಇಲ್ಲಿ ಸ್ಥಾಪನೆ ಮಾಡಿದ್ರು ಅನ್ನುವಂಥದ್ದು ನಂಬಿಕೆ ಇದೆ. ಹಾಗೆ ಅಗಸ್ತ್ಯ ಮಹರ್ಷಿಗಳು ಬಾಳೆಯ ಎಲೆಯ ಮೇಲೆ ಕೂತ್ಕೊಂಡು ನದಿಯ ಈ ಕಡೆ ದಡದಿಂದ ಆ ಕಡೆ ದಡಕ್ಕೆ ಹೋಗ್ತಾ ಇದ್ರು ಅನ್ನುವಂಥ ನಂಬಿಕೆ ಕೂಡ ಇದೆ. ತಮಗೆ ಕಾಣಿಸ್ತಾ ಇದೆಯಲ್ಲ ಇಲ್ಲಿ ಈ ಬಂಡೆ, ಅದರ ಮೇಲ್ಗಡೆ ಅಗಸ್ತ್ಯ ಮಹರ್ಷಿಗಳು ಕೂತ್ಕೊಂಡು ತಪಸ್ಸನ್ನು ಮಾಡ್ತಾ ಇದ್ರು ಅಂತ ಕೆಲವರು ನಮಗೆ ತಿಳಿಸಿದ್ರು. ಅಷ್ಟೇ ಅಲ್ಲದೆ ಇಲ್ಲಿ ತಾವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಒಂದು ಬಸವೇಶ್ವರನ ಒಂದು ಮೂರ್ತಿ ಇದೆಯಂತೆ. ಅದರ ಕೆಳಗಡೆ ಸ್ಫಟಿಕ ನದಿ ಅಥವಾ ಗುಪ್ತಗಾಮಿನಿ ಉದ್ಭವ ಆಗುತ್ತೆ ಅಂತ ಹೇಳ್ತಾರೆ. ಮತ್ತೆ ಇನ್ನು ಕೆಲವರು ಹೇಳಿದ್ದು ಅದರ ಕೆಳಗಡೆ ದೇವಸ್ಥಾನ ಕೂಡ ಮುಚ್ಚು ಹೋಗಿದೆ ಅಂತನ್ನುವಂಥ ಒಂದು ನಂಬಿಕೆ ಇದೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರುವಂಥದ್ದು ಇದು ಅಗಸ್ತ್ಯೇಶ್ವರನ ದೇವಸ್ಥಾನ. ಸೊ ಇಲ್ಲಿ ಆ ಗರುಡಗಂಬ ಕಾಣಿಸ್ತಾ ಇದೆಯಲ್ಲ, ಅದರ ಆಪೋಸಿಟ್ ನೇರವಾಗೇ ಕೂತ್ಕೊಂಡು ಒಂದು ಬಂಡೆಕಲ್ಲಿನ ಮೇಲೆ ಅಗಸ್ತ್ಯ ಮಹರ್ಷಿಗಳು ತಪಸ್ಸನ್ನು ಮಾಡಿದ್ರು ಅನ್ನುವಂತಹ ಒಂದು ನಂಬಿಕೆ ಇಲ್ಲಿನ ಜನರಲ್ಲಿ ಇರುವಂಥದ್ದು. ಅದು ಪುರಾಣಗಳಲ್ಲಿ ನಿಜ ಅಂತ ಕೂಡ ಸಾಕಷ್ಟು ಜನ ಹೇಳ್ಪಟ್ರು. ಹಾಗೆ ಇನ್ನೊಂದು ನಂಬಿಕೆ ಏನಂದ್ರೆ, ಅಗಸ್ತ್ಯೇಶ್ವರ ಮಹರ್ಷಿಗಳು ಇಲ್ಲಿ ಶಿವಲಿಂಗವನ್ನು ಸ್ಥಾಪನೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಹನುಮಂತನನ್ನ ಕರೆದು ಕಾಶಿಗೆ ಹೋಗಿ ಶಿವಲಿಂಗವನ್ನ ತರೋದಕ್ಕೆ ಹೇಳ್ತಾರೆ. ಹನುಮಂತ ಶಿವಲಿಂಗವನ್ನ ತರೋದು ಲೇಟ್ ಆದಂತಹ ಸಂದರ್ಭದಲ್ಲಿ ಮರಳಿನಿಂದ ಶಿವಲಿಂಗವನ್ನ ಮಾಡಿ ಪ್ರತಿಷ್ಠಾಪನೆಯನ್ನ ಮಾಡ್ತಾರಂತೆ. ಕಾಶಿಯಿಂದ ಶಿವಲಿಂಗವನ್ನ ತಂದಂತಹ ಹನುಮಂತ ಮರಳಿನ ಲಿಂಗ ಪ್ರತಿಷ್ಠಾಪನೆ ಆಗಿರೋದನ್ನ ನೋಡಿ ಸಿಟ್ಟಾಗಿ ಆ ಲಿಂಗದ ಮೇಲೆ ತನ್ನ ಮೊಣಕೈಯಿಂದ ಗುದ್ದುತ್ತಾರಂತೆ. ಆ ಸಂದರ್ಭದಲ್ಲಿ ಶಿವನ ತಲೆ ಸ್ವಲ್ಪ ತಗ್ಗದಂಗಾಗಿ ಅಲ್ಲಿಂದ ನೀರು ಬರುತ್ತೆ ಈಗ್ಲೂ ಅನ್ನುವಂಥದ್ದು ಒಂದು ಪ್ರತೀತಿ. ನಂತರದಲ್ಲಿ ಅಗಸ್ತ್ಯ ಮುನಿಗಳು ಹನುಮಂತ ತಂದಂತಹ ಆ ಒಂದು ಲಿಂಗವನ್ನು ಚೌಡೇಶ್ವರಿ ದೇವಸ್ಥಾನದ ಪಕ್ಕದಲ್ಲಿ ಪ್ರತಿಷ್ಠಾಪಿಸಿ ಹನುಮಂತೇಶ್ವರ ಅನ್ನುವಂಥ ಹೆಸರನ್ನು ಇಟ್ಟು ಮೊದಲ ಪೂಜೆ ಅಲ್ಲಿ ನಡೆಯುತ್ತೆ ಎನ್ನುವಂಥ ಒಂದು ನಂಬಿಕೆ ಈಗಲೂ ಕೂಡ ಇದೆ. ಇವತ್ತು ಕುಂಭಮೇಳದ ಮೊದಲನೇ ದಿನ ಆದುದರಿಂದ ಸಾಕಷ್ಟು ಜನ ಭಕ್ತಾದಿಗಳು ಈ ಒಂದು ಸಂಗಮದಲ್ಲಿ ಸ್ನಾನವನ್ನು ಮಾಡಿ ಅಗಸ್ತ್ಯೇಶ್ವರ ಸ್ವಾಮಿಯ ದರ್ಶನವನ್ನ ಪಡಿತಾ ಇರೋದನ್ನ ನಾವಿಲ್ಲಿ ನೋಡ್ತಿದ್ದೇವೆ. ನೋಡಿ, ಇದು ದಕ್ಷಿಣ ಕಾಶಿಯ ಅಗಸ್ತ್ಯೇಶ್ವರ ಸ್ವಾಮಿಯ ಒಂದು ವಿಗ್ರಹ. ಈ ಅಗಸ್ತ್ಯೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಬರ್ತಕ್ಕಂತಹ ಸ್ಥಳದಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಈ ದಿನ ಸ್ನಾನವನ್ನು ಮಾಡಿ, ಅಂದರೆ ಇದನ್ನು ಪುಣ್ಯ ಸ್ನಾನ ಅಂತಲೇ ಇಲ್ಲಿಯ ಜನಗಳು ಕರೆಯುವಂಥದ್ದು. ಅಲ್ಲಿ ಒಂದು ಸ್ನಾನವನ್ನು ಮಾಡಿಕೊಂಡು ಆ ಅಗಸ್ತ್ಯೇಶ್ವರನ ದರ್ಶನವನ್ನು ಪಡೆಯುವಂಥ ಹಂಬಲದಿಂದ ಈ ಕುಂಭಮೇಳಕ್ಕೆ ಬರ್ತಾರೆ ಇಲ್ಲಿ. ಸೊ ನೀವು ನೋಡ್ತಾ ಇದ್ದೀರಾ, ಸಾಕಷ್ಟು ಜನರು, ಸಾವಿರಾರು ಜನರು ಇಲ್ಲಿ ಬಂದು ಪುಣ್ಯ ಸ್ನಾನವನ್ನು ಮಾಡ್ತಾ ಇರುವಂಥದ್ದು. ಹಾಗೆ ನಾವು ಅಗಸ್ತ್ಯೇಶ್ವರನ ದೇವಸ್ಥಾನವನ್ನು ಮುಗಿಸ್ಕೊಂಡು ಸೇತುವೆಯಿಂದ ಆ ಕಡೆ ಬಂದಿದ್ದೆ ಆದರೆ ನೀವು ಇಲ್ಲಿ ನೋಡೋದಕ್ಕೆ ಸಿಗುವಂಥದ್ದು ಗುಂಜಾ ನರಸಿಂಹಸ್ವಾಮಿಯ ದೇವಸ್ಥಾನ ಇದು. ಈ ಗುಂಜಾ ನರಸಿಂಹಸ್ವಾಮಿಯ ದೇವಸ್ಥಾನದ ಕೂಡ ಒಂದು ಇತಿಹಾಸ ಇದೆ. ಸೊ ಅದೇನಪ್ಪ ಅಂದ್ರೆ, ಸ್ಥಳೀಯರು ಹೇಳಿದ ಪ್ರಕಾರ ಅಗಸ ಸಮುದಾಯದ ವ್ಯಕ್ತಿ ಬಟ್ಟೆಯನ್ನ ದಿನ ಒಗಿತಾ ಇರ್ತಾರಂತೆ. ಅವರ ಕನಸಲ್ಲಿ ಬಂದಂತಹ ನರಸಿಂಹಸ್ವಾಮಿ ನನಗೆ ಒಂದು ಗುಡಿಯನ್ನು ಕಟ್ಟಿಸ್ಕೊಡು ಅಂತ ಕೇಳ್ತಾರಂತೆ. ಆಗ ಆತ ನನ್ನ ಹತ್ರ ಹಣ ಇಲ್ಲ ಅಂತ ಹೇಳಿದಾಗ, ಸೊ ಅವರು ಕನಸಲ್ಲಿ ಈ ಒಂದು ನದಿಯ ಒಂದು ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಹೋಗಿ ಒಂದು ಕಲ್ಲನ್ನ ತೆಗೆದ್ರೆ ಅಲ್ಲಿ ನಿನಗೆ ನಿಧಿ ಸಿಗುತ್ತೆ ಅಂತ ಹೇಳ್ತಾರಂತೆ. ಅಲ್ಲಿ ನಿಧಿ ಸಿಗುತ್ತೆ. ಆಗ ಈ ವ್ಯಕ್ತಿ ಈ ಒಂದು ಗುಂಜಾ ನರಸಿಂಹಸ್ವಾಮಿಯ ದೇವಸ್ಥಾನವನ್ನು ಕಟ್ಟಿಸ್ತಾನಂತೆ. ಆ ಒಂದು ಸಂತೋಷಕ್ಕೆ ನರಸಿಂಹಸ್ವಾಮಿ ಪ್ರತ್ಯಕ್ಷ ಆಗಿ ಆತನಿಗೆ ನಿನಗೇನು ಬೇಕು ಕೇಳು ಅಂತ ಹೇಳಿದಂಥ ಸಂದರ್ಭದಲ್ಲಿ, ನಾನು ದಕ್ಷಿಣ ಕಾಶಿಗೆ ಹೋಗಿ ಅಲ್ಲಿ ಸ್ನಾನವನ್ನು ಮಾಡಿ ಶಿವನ ದರ್ಶನವನ್ನು ಮಾಡಿ ಪುಣ್ಯವನ್ನು ಪಡ್ಕೋಬೇಕು ಅಂತಿದ್ದೀನಿ ಅಂತ ಕೇಳಿದಾಗ, ಆಗ ಗುಂಜ ನರಸಿಂಹಸ್ವಾಮಿ ಅವ್ರಿಗೆ ಹೇಳ್ತಾರಂತೆ, ನೋಡು, ಇದು ದಕ್ಷಿಣ ಕಾಶಿಗಿಂತನೂ ಒಂದು ಗುಲಗಂಜಿಯಷ್ಟು ಮೇಲು ಇಲ್ಲಿನ ನೀರು ಅಂತೇಳಿ ತೂಕವನ್ನು ಮಾಡಿ ತೋರಿಸ್ತಾರಂತೆ. ಸೊ ಏನು ಉತ್ತರದಲ್ಲಿ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮ ಆಗುತ್ತಲ್ಲ, ಅದೇ ರೀತಿ ಈ ಒಂದು ತಿರುಮಕೂಡಲು ನರಸೀಪುರದಲ್ಲಿ ಕಾವೇರಿ, ಕಪಿಲ, ಸ್ಫಟಿಕ ನದಿಗಳ ಸಂಗಮದ ನೀರನ್ನು ತೆಗೆದು ತೂಕವನ್ನು ಮಾಡಿದಂಥ ಸಂದರ್ಭದಲ್ಲಿ ಒಂದು ಗುಲಗಂಜಿಯ ಗಾತ್ರ ಜಾಸ್ತಿ ಇತ್ತಂತೆ. ಹಾಗಾಗಿ ಇಲ್ಲಿಯ ಒಂದು ನರಸಿಂಹಸ್ವಾಮಿಗೆ ಗುಂಜಾ ನರಸಿಂಹಸ್ವಾಮಿ ಅಂತ ಹೆಸರು ಬಂತು. ಮತ್ತೆ ಇದು ದಕ್ಷಿಣ ಕಾಶಿಗಿಂತನೂ ಒಂದು ಗುಲಗಂಜಿ ಮೇಲು, ಮತ್ತೆ ಇಲ್ಲಿಯ ಒಂದು ಪುಣ್ಯ ಜಾಸ್ತಿ ಅಲ್ಲಿಗಿನ್ನ ಅನ್ನುವಂಥ ಪ್ರತೀತಿ ಆವಾಗಿಂದ ನಡ್ಕೊಂಡು ಬಂದಿದೆ ಅಂತೆ. ತಾವು ಇಲ್ಲಿ ನೋಡ್ತಾ ಇರುವಂತಹದ್ದು ಗುಂಜ ನರಸಿಂಹಸ್ವಾಮಿಯವರ ಒಂದು ಮೂಲ ವಿಗ್ರಹ. ಈ ಕುಂಭಮೇಳದ ದಿನದಂದು ತಿರುಮಕೂಡಲು ನರಸೀಪುರದಲ್ಲಿ ಮೂರು ಕಡೆ ಸ್ನಾನ ಸ್ಥಳಗಳನ್ನು ಮಾಡಲಾಗಿದೆ. ಮತ್ತೆ ಮೂರು ಕಡೆ ಸ್ನಾನ ಮಾಡ್ತಾರೆ. ಒಂದು ಅಗಸ್ತ್ಯೇಶ್ವರ ದೇವಸ್ಥಾನದ ಮುಂಭಾಗ, ಇನ್ನೊಂದು ಗುಂಜಾ ನರಸಿಂಹಸ್ವಾಮಿಯ ದೇವಸ್ಥಾನದ ಮುಂಭಾಗ, ಮತ್ತು ಇನ್ನೊಂದು ಭಿಕ್ಷೇಶ್ವರ ದೇವಸ್ಥಾನದ ಮುಂಭಾಗ. ಈ ಮೂರೂ ಕಡೆಗಳಲ್ಲಿ ಪುಣ್ಯ ಸ್ನಾನವನ್ನು ಮಾಡಿ ದೇವರ ದರ್ಶನವನ್ನು ಮಾಡುವಂಥದ್ದು ಈ ಕುಂಭಮೇಳದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಪ್ರತೀತಿ.
ಈ ಕುಂಭಮೇಳದ ಬಗ್ಗೆ ನಾವು ಹೇಳೋದಾದ್ರೆ 1989ರಲ್ಲಿ ಕುಂಭಮೇಳ, ಮೊದಲನೇ ಕುಂಭಮೇಳ ನಡೆದಿತ್ತಂತೆ. ಇದು 13ನೇ ಕುಂಭಮೇಳ, 6 ವರ್ಷಗಳ ನಂತರ ನಡೀತಾ ಇರುವಂತಹ ಕುಂಭಮೇಳ ಇದು. ಹಾಗಾಗಿ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಫ್ರೆಂಡ್ಸ್, ಇದು ತಿರುಮಕೂಡಲು ನರಸೀಪುರದಲ್ಲಿರುವಂತಹ ಎರಡು ಪ್ರಮುಖ ದೇವಸ್ಥಾನಗಳಾಯ್ತು. ಇನ್ನ ಒಂದು ವೆರಿ ಇಂಪಾರ್ಟೆಂಟ್ ಆಗಿರೋ ದೇವಸ್ಥಾನ ಇದೆ, ಅಲ್ಲೂ ಕೂಡ ಕುಂಭಮೇಳದ ಪುಣ್ಯಸ್ನಾನ ಮಾಡ್ತಾರೆ. ಎಪಿಸೋಡ್ 2 ನಲ್ಲಿ ಮುಂದುವರಿಯುತ್ತೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಅವ್ರಿಗೂ ಕೂಡ ದಕ್ಷಿಣ ಕಾಶಿಯ ಕುಂಭಮೇಳ ಹೇಗಿದೆ ಅಂತ ತೋರಿಸಿ. ಎಪಿಸೋಡ್ 2 ನಲ್ಲಿ ಕುಂಭಮೇಳದ ಬಗ್ಗೆ ಇನ್ನಷ್ಟು ಮಹತ್ವದ ಮಾಹಿತಿಯನ್ನ ಅಲ್ಲಿನ ಅರ್ಚಕರೇ ಹೇಳ್ತಾರೆ, ನೋಡಿ.